ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಬಂದು ಮೂಲಂಗಿ ಸೊಪ್ಪಿನ ಪಲ್ಯ. ನಾನಿಲ್ಲಿ 3ರಿಂದ 4 ಮೂಲಂಗಿ ತೊಗೊಂಡಿದ್ದೀನಿ. ಅದನ್ನ ಸಣ್ಣದಾಗಿ ಸೊಪ್ಪು ಮತ್ತು ಮೂಲಂಗಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ತೊಳಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ತೊಳಿಬೇಕು. ಯಾವುದೇ ತರಕಾರಿನೂ ತೊಳಿಬೇಕಾದ್ರೂ ಉಪ್ಪು ಹಾಕಿ ತೊಳಿಬೇಕು. ಈಗ ಗ್ಯಾಸ್ ಮೇಲೆ ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿ ಕಾದ್ಮೇಲೆ ಎಣ್ಣೆ ಹಾಕ್ಕೋಬೇಕು. ಸಾಸಿವೆ, ಕರಿಬೇವು ಹಾಕಿ ಚಿಟಪಟ ಅಂತ ಸಿಡಿದ ಮೇಲೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೋಬೇಕು. ಇಲ್ಲಿ ನಾನು 2ರಿಂದ 3 ದೊಡ್ಡ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆ ಸೇರಿಸ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಬೇಯಲಿ. ಈರುಳ್ಳಿ ಬೆಂದ ಮೇಲೆ ಚೆನ್ನಾಗಿ ಈರುಳ್ಳಿ ಬೇಯಿಸ್ಕೋಬೇಕು. ಒಗ್ಗರಣೆಯಲ್ಲಿ ಈರುಳ್ಳಿ ಬೆಂದ ಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೋಬೇಕು. ಸಾಂಬಾರು ಪುಡಿ ಇಲ್ಲ ಗರಂ ಮಸಾಲ, ಗರಂ ಮಸಾಲ ಹಾಕಿದ್ರು ಓಕೆ. ಚೂರು ಚಿಟಿಕೆಯಷ್ಟು ಅರಿಶಿನ, ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಈ ಸೊಪ್ಪನ್ನು ಆ ಒಗ್ಗರಣೆ ಸೇರಿಸ್ಕೋಬೇಕು. ಈ ಮೂಲಂಗಿ ಸೊಪ್ಪಲ್ಲಿ ಫೈಬರ್ ಹೆಚ್ಚಾಗಿರೋದ್ರಿಂದ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಲಿವರ್, ಕಿಡ್ನಿ ಶುದ್ಧೀಕರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ. BP ಇರೋರು BP ಕಂಟ್ರೋಲಿಗೆ ಬರುತ್ತೆ. ಯಾರೆಲ್ಲ ಐರನ್ ಡಿಫಿಷಿಯನ್ಸಿ ಇರುತ್ತಲ್ಲ, ಅನೇಮಿಯಾ ಅನ್ನೋ ರೋಗದಿಂದ ಬಳಲ್ತಿರ್ತಾರಲ್ಲ, ಈ ಮೂಲಂಗಿ ತಿನ್ನೋದ್ರಿಂದ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಕಣ್ಣಿನ ಆರೋಗ್ಯ, ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಯಾರಿಗೆಲ್ಲ ಅಜೀರ್ಣ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಲ್ಲ, ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಪಲ್ಯ ಮಾಡ್ಕೊಂಡು ತಿನ್ನೋದಕ್ಕಿಂತ ಹಸಿಯಾಗಿ ತಿನ್ನೋದ್ರಿಂದನೇ ಜಾಸ್ತಿ ಬೆನಿಫಿಟ್ ಸಿಗೋದು. ಹಸಿಯಾಗಿ ತಿನ್ನೋಕ್ಕಾಗಲ್ಲ ಅಂದವರು ಈ ಥರ ಪಲ್ಯ ಮಾಡ್ಕೊಂಡು ತಿನ್ಬೋದು. ನೋಡಿರಿ, ಈಗ ಒಗ್ಗರಣೆಗೆ ಸೊಪ್ಪು ಸೇರಿಸ್ಕೊಂಡಿದ್ದೆ. ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನೀರು ಹಾಕಬಾರ್ದು. ಮೂಲಂಗಿನೇ ಹೆಚ್ಚಾಗಿ ನೀರಿರೋದ್ರಿಂದ ಅದೇ ನೀರಿಗೆ ಬೆಂದ್ಕೊಳ್ಳುತ್ತೆ. ಈಗ ಇದ್ರ ಮೇಲೊಂದು ತಟ್ಟೆ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ 5ರಿಂದ 6 ನಿಮಿಷ ನೀರು ಹಿಂಗೋಗೋ ತನಕ ಬೇಯಿಸ್ಕೊಂಡ್ರೆ ನಮ್ಮ ಸೊಪ್ಪು ಅದೇ ನೀರಲ್ಲೇ ಬೆಂದ್ಕೊಳ್ಳುತ್ತೆ. ಈ ಟೈಮಲ್ಲೇ ಉಪ್ಪು ಸೇರಿಸ್ಕೊಳ್ರಿ. ಉಪ್ಪು ಸೇರಿಸ್ಕೊಂಡು ಕಲಿಸ್ಕೊಂಡು ಒಂದು ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಡೋಣ. ಒಂದು 5ರಿಂದ 6 ನಿಮಿಷ ಆದಮೇಲೆ ನೋಡಿರಿ, ನೀರೆಲ್ಲ ಹಿಂಗೋಗಿದೆ, ನಮ್ಮ ಮೂಲಂಗಿನೂ ಬೆಂದಿದೆ. ಈಗ ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದೆ ನೋಡಿರಿ, ಇದು ಹುಚ್ಚಳು ಪುಡಿ. ಇದನ್ನು ಹೆಂಗೆ ಮಾಡ್ತಾರೆ ಅಂದರೆ, ಹುಚ್ಚೆಳ್ಳನ್ನು ಹುರ್ಕೊಂಡು, ಶೇಂಗಾನ ಹುರ್ಕೊಂಡು, ಸ್ವಲ್ಪ ಪುಟಾಣಿ ಸೇರಿಸ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಈ ಪುಡಿ ರೆಡಿ ಆಗುತ್ತೆ. ಈ ಪುಡಿನ ಸೇರಿಸ್ಕೊಳ್ಳೋದ್ರಿಂದನೇ ಈ ಪಲ್ಯ ರುಚಿಯಾಗಿ ಬರೋದು. ಒಂದು ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ನಮ್ಮ ಪಲ್ಯ ರೆಡಿ ಆಗುತ್ತೆ. ನಮ್ಮ ಪಲ್ಯ ರೆಡಿ ಆಯಿತು. ನೋಡಿದ್ರಲ್ಲ, 3ರಿಂದ 4 ನಿಮಿಷದಲ್ಲೇ ಈಸಿಯಾಗಿ ಮಾಡ್ಕೋಬೋದು. ತುಂಬ ರುಚಿಯಾಗೂ ಇರುತ್ತೆ. ಇದನ್ನ ರೊಟ್ಟಿ ಜೊತೆ ಹಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಮೂಲಂಗಿ ತಿನ್ನಲ್ಲ ಅಂದರು ಈ ಪಲ್ಯ ಒಂದ್ಸರಿ ಮಾಡ್ಕೊಂಡು ತಿನ್ನಿರಿ, ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆನ ತಿಳಿಸಿ. ನನ್ನ ಅಡುಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ನಿಮಗೆ ಸಪೋರ್ಟ್ ಮಾಡಿ. Thank you for watching.